ಸಿಟ್ಟು ಬಂದಾಗ ಹಸಿವಿದ್ರೂ ಕೂಡ ಊಟ ಮಾಡ್ದೇ ಮಲ್ಕೊಳ್ಳೋರು ಯಾರು ನಿಮ್ಮಿಬ್ಬರು? ಹೇಳಿ ಮನೋಹರ್.
ಅವರೇ ಸರ್.
ಅದೇ ಯಾಕೆ, ಏನು ಎತ್ತ?
ಅದೇನೋ ಜಗಳ ಆಗ್ಬಿಟ್ರೆ ಸಾಕು, ಊಟನೇ ಮಾಡಲ್ಲ, ಹೋಗಿ ಮಲ್ಕೊಬಿಡೋದು ಅಷ್ಟೇ.
ಹಾಂ, ಊಟ ಬಿಟ್ಬಿಡೋದು.
ಹಾಂ, ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ಸರ್.
ಏನು ಸಿಗುತ್ತೆ?
ಎಷ್ಟೋ ಸಲ ಬಂದ ಬಲವಂತ ಮಾಡಿ ಎಬ್ಬಿಸಿದ್ರು ಎದ್ದೇಳಲ್ಲ.
ಹೌದಾ? ಬಲವಂತಲ್ಲ, ಮುದ್ದು ಮಾಡಬೇಕು. ಅಯ್ಯೋ, ಬಲವಂತ ಬಲವಂತ ಮಾಡಿದ್ರೆ ಯಾರು ಎದ್ದೇಳ್ತಾರೆ?
ಏನು ಮಾಡಿದ್ರು ಎದ್ದೇಳಲ್ಲ ಬಿಡಿ ಸರ್, ಎದ್ದೇಳಲ್ಲ.
ಹೋಗಿ ಮುದ್ದು ಮಾಡಿ ಪ್ರೀತಿಯಿಂದ ಎದ್ದೇಳವ, ಆಯಿತು, ಏನೋ ಕೋಪ ಮಾಡ್ಕೊಬೇಡ, ಒಂದು ಊಟ ಮಾಡು.
ಆಯ್ತು ಆಯ್ತು ಎದ್ದೇಳವ್ವ ಎದ್ದೇಳು ಅಂತಂದ್ರು ಹ್ಞೂ ಬೇಡ ಅಷ್ಟೇ, ಮುಗೀತು.
ಹಾಂ, ಹ್ಞೂ ಹ್ಞೂ ಅಷ್ಟೇ. ಆಮೇಲೆ ಎಷ್ಟು, ಒಂದು ಐದು ದಿನ ಮಾಡಲ್ವಾ?
ಒಂದು ದಿವಸ ಬೆಳಗ್ಗೆ ಶುರು ಆಯ್ತದೆ
ಬೆಳಿಗ್ಗೆ ಒಂದೇ ದಿನವಾ? ಹಾಂ, ಅದು ಉಪವಾಸ ಇರ್ಬೇಕು ಅವತ್ತು.
ಅಷ್ಟೇ. ಹಾಂ, ಮಾರನೇ ಗೊತ್ತಾಯ್ತದಲ್ಲ ಅದು ಹಸಿವು ಬಿಡಲ್ವಲ್ಲ, ಅದಕ್ಕೇ ಬೆಳಗ್ಗೆ ಎದ್ದು ನಮಗಿಂತ ಮುಂಚಿತವಾಗಿ ಅವರೇ ಕಾಫಿ ಕುಡ್ ಕುಡ್ಕೊಂಡು ರೆಡಿಯಾಗಿ ನಿಂತು ಕೂತ್ಬಿಟ್ಟಿರ್ತಾರೆ.
ಹಾಂ ಹಾಂ, ಬಿಡಲ್ಲ. ಕಾಫಿ ಕುಡ್ಕೊಂಡು ನಿಮಗೂ ನಿಮಗೂ ಕೊಡ್ದೇನೆ.
ಹಾಂ ಹಾಂ
ರಾತ್ರಿ ಅಡುಗೆನಾದರೂ ಮಾಡ್ತಾರಾ ಇಲ್ವಾ?
ಹಾಂ ಮಾಡಿರ್ತಾರೆ. ಅಡುಗೆದೇನಿಲ್ಲ, ಅಡುಗೆ ಎಲ್ಲ ಮಾಡ್ತಾರೆ,
ಈಗ ಆಯಿತು, ಇಡೀ ದಿನ ಮುನ್ಸ್ಕೊಂಡು ಮಲಗಿರ್ತಾರೆ ಅಂತ ಹೇಳಿದ್ರಲ್ಲ, ನಿಮಗೆ ಊಟ
ಅಡುಗೆ ಮಾಡಿರ್ತಾರೆ. ಅಡುಗೆ ಮಾಡೋದ್ರಲ್ಲಿ ಏನಿಲ್ಲ.
ಏನಿಲ್ಲ? ಹಾಂ ಹಾಂ, ಯಾವ ವಿಷಯಕ್ಕೆ ಕೋಪ ಮಾಡ್ಕೊಳ್ಳೋದು ಅವ್ರು ಜಾಸ್ತಿ?
ಹಾಂ, ಅವ್ರು ಮಾತ್ರ ಮಾಡಲ್ಲ, ಬೇಕಾದ್ರೆ ನೀವು ಮಾಡ್ಬೋದು. ಏನೋ ಹಿಂಗೆ ಸಣ್ಣ ಪುಟ್ಟ ಇದಕ್ಕೆ
ಏನೋ ಹಿಂಗೆ ಸಣ್ಣ ಪುಟ್ಟ ಅಂದ್ರೆ ಏನು ನಮಗೂ ಗೊತ್ತಾಗಲ್ಲ ಹೇಳಿ.
ಮಾಮೂಲಿ ಸರ್, ಮನೆ ಸಂಸಾರ
ಏನೋ
ಜಾಸ್ತಿ ಊಟ ಏನಕ್ಕೆ ಬಿಡೋದಂದ್ರೆ ಮುತ್ತು ಕೊಡಲಿ ಗಂಡ ಅಂತ ಹೇಳ್ಬಿಟ್ಟು ಆ ಥರ ನಾಟಕ ಮಾಡಿ ನಾಷ್ಟ ಬಿಡೋದು, ಇದು ತಿಂಡಿ ಬಿಡೋದು ಇವರು, ಮತ್ತು ನಾಷ್ಟ ಬಿಡೋದು ಮುತ್ತುಗೋಸ್ಕರ ಆ ಥರ ಮಾಡ್ತಾರೆ ಅಷ್ಟೇ ಅವರು.
ಹಾಂ, ಹದಿಮೂರು ವರ್ಷ ಆದ್ಮೇಲ್ವೇ?
ಹಾಂ ಸರ್, ಲವ್ ಸರ್, ಸಖತ್ ಲವ್ ಟಿವಿ ಸರ್ ಅವರು.
ಆ ಥರ ಏನಿಲ್ಲ.
ಹೌದಾ? ಈಗಲೂ ಲವ್ ಬರ್ಡ್ಸು ಲವಿ ಡವಿ ಚೆನ್ನಾಗಿ ಮಾಡ್ತಾರೆ.
ಹಾಂ, ಚೆನ್ನಾಗಿ ಲವ್, ಹಾಂ ಲವ್ ಟಿವಿ ಚೆನ್ನಾಗಿ ಮಾಡ್ತಾರೆ. ಮೇಕಪ್ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೇಕಪ್ ಆಗಿದ್ದಾರೆ ಗಂಡ ಹೆಂಡತಿ ಇಬ್ಬರು ಅಣ್ಣದಿರು.
ಹಾಂ, ಹೌದು
ಆ ಥರ ಇರಬೇಕು, ಇದ್ರೇ ಸರ್ ಸುಖ ಜೀವನ ಅಲ್ವಾ ಸರ್?
ಹೌದೌದು. ನೀವೆಲ್ಲ ನೋಡಿದ್ರಿ ಇವೆಲ್ಲ?
ಹಾಂ ಸರ್, ಎಲ್ಲ ನೋಡ್ತಾರೆ ಸರ್.
ಹಾಂ,
ಹಂಗೆ ಸರ್, ಎಲ್ಲ ಕಾಮನಾಗಿ ನಡೀತಾ ಇರೋದು ಕಾಮನಾಗಿ ಹೇಳ್ತಾ ಇದ್ದೀನಿ ಸರ್ ಅಷ್ಟೇ.
ನಿಮ್ಮ ಮನೇಲೂ ಹಂಗೇನು?
ಹೌದು ಸರ್, ಹೌದು.
ಹಾಂ, ಬಂದವರ ಮನೆಯವರು?
ಹಾಂ ಸರ್,
ಮನೆಯವರು
ಇಲ್ಲ,
ಇಲ್ಲ ಸರ್, ಊರಲ್ಲಿದ್ದಾರೆ.
ಊರಲ್ಲಿದ್ದಾರಾ? ಓಕೆ. ಅನಿತಾ, ನೀವು ಯಾಕೆ ಕೋಪ ಮಾಡ್ಕೋತೀರಾ?
ಅಣ್ಣ ನನಗೆ ಗೊತ್ತಿಲ್ಲ, ಯಾಕೋ ಗೊತ್ತಿಲ್ಲ, ಸಣ್ಣ ಪುಟ್ಟ ಅಂದ್ರೆ ನಾನು ಏನಾರು ಹೇಳ್ದಾಗ ಅವ್ರು ಅಪೋಸ್ ಮಾತಾಡ್ಬಿಟ್ರೆ ನಂಗೆ ಆಗಲ್ಲ.
ಹ್ಞೂ,
ಬೇಕಾದ್ರೆ ಊಟ ಎರಡು ದಿನ ಬಿಟ್ಟಿದ್ಬಿಡ್ತೀನಿ, ಆ ಸಿಟ್ಟು ಬೇಗ ಕಮ್ಮಿ ಆಗಲ್ಲ.
ಯಾಕೆ?
ಅದು ಜಾಸ್ತಿ ಊಟದ ಮೇಲೆ ತೋರ್ಸೋದು, ಬೇರೆ ಕೆಲಸ ಎಲ್ಲ ಮಾಡ್ತೀನಿ, ಊಟ ಒಂದು ಮಾಡಲ್ಲ.
ಹಾಂ, ಅಪ್ಪ ಅಷ್ಟೊಂದು ಪ್ರೀತಿ ಮಾಡ್ತಾರಂತೆ, ಮುದ್ದು ಮಾಡ್ತಾರಂತೆ, ಹೇಳವ್ವ ಊಟ ಮಾಡವ್ವ, ಆಯಿತು ತಪ್ಪಾಯಿತು, ಯಾರು ಏನಂದ್ರು ಏನೋ ಕಾಣೆ, ನಾನೇನೋ ಅಂದಿಲ್ಲ, ಅದು ಯಾಕೆ ಕೋಪ ಮಾಡ್ಕೊಂಡಿದ್ದೀನಿ ಅಂತೆಲ್ಲ.
ಆ ಚೆನ್ನಾಗಿ ನೋಡ್ಕೋತಾರೆ, ಬವ್ವ ಬವ್ವ ಅಂತ ಕರೀತಾರೆ, ಬವ್ವ ಬಾಳವ ಆಯ್ತು ಆಯ್ತು ಅಂತಾರೆ.
ಹಾಂ ಹಾಂ, ನಮ್ಮ ಕಡೆ ಜನ ಇಲ್ಲ ಹಂಗೆ ಸರ್ ಅಲ್ವಾ?
ಒಂದೊಂದ್ಸತಿ ಅಗ್ರಿ ಆಗಿದ್ದೀನಿ, ಒಂದೊಂದ್ಸತಿ ಅಗ್ರಿ ಆಗಿದ್ದೀನಿ, ಒಂದೊಂದ್ಸತಿ ಇಲ್ಲ.
ಇಲ್ಲ. ಹಾಂ, ಯಾಕೆ, ಯಾವ ಕಾರಣಕ್ಕೆ ಅಷ್ಟೊಂದು ಕೋಪ?
ಸಣ್ಣ ಪುಟ್ಟದ್ದೇ, ಜಾಸ್ತಿ ಏನೂ ಇರಲ್ಲ.
ಸಣ್ಣ ಪುಟ್ಟದಕ್ಕೆ ಎರಡು ದಿನ ಊಟ ಬಿಟ್ಬಿಡ್ತೀರಾ? ದೊಡ್ಡದಾದರೆ ಒಂದು ತಿಂಗಳು
ಒಂದು ವಾರನೇ ಬಿಟ್ಬಿಡ್ತೀನಿ.
ಅವಾಗ ಸಿಟ್ಟು ಬಂದ್ಬಿಡುತ್ತಲ್ಲ, ಅವಾಗ ನೀವು ಎಲ್ಲಿಗೆ ಹೋಗ್ಬಿಡ್ತೀರಾ? ಕಾಮನ್ ಅಡ್ಡ ಯಾವುದು?
ಗಾಡಿ ಹತ್ಕೊಂಡು ಸೀದಾ ನಾವು ಡಬಲ್ ರೋಡು ನಾಚಿಯಾರ್ ಹತ್ರ ಓಡ್ತೀನಿ.
Double road?
Nachiyar hotel ಇದೆಯಲ್ಲ, Hotel sir, Hotel hotel ಅಲ್ಲಿ ಹೋಗ್ಬಿಡ್ತೀನಿ.
ಏನದು ನಾಚಿರ್ ಹೋಟ್ಲು ಅಂದರೆ? veg ಹೋಟ್ಲಾ? ಹಾಂ ಹಾಂ, ಅಲ್ಲಿ ಒಬ್ಬರು ಚಿತ್ರಾನ್ನ ತಿನ್ಬಿಡ್ದು.
ಇಲ್ಲಾಂದರೆ ಫ್ರೆಂಡ್ಸು ಫೋನ್ ಮಾಡೋದು, ಇಲ್ಲ ಕಾಫಿ ಗೀಫಿ ಕುಡ್ಕೊಂಡು ಕೂತಿರ್ತೀನಿ.
ಹಾಂ,
ಇಲ್ಲಾಂದರೆ ಫ್ರೆಂಡ್ಸು ಫೋನ್ ಮಾಡಿ ಹೊರಗಡೆ ಹೋಗ್ಬಿಡ್ತೀನಿ.
ಹೊರಗಡೆ. ಹಾಂ, ಅಲ್ಲಿಗೆ.
ಆ ಅಲ್ಲಿಗೆ
ಹಾಂ, ಗೊತ್ತಾಯ್ತು. ಫ್ರೆಂಡ್ಸು ಫೋನ್ ಮಾಡಿ
ಇಲ್ಲ ಇಲ್ಲ
ಹೋದ್ ಮಂತ್
ಸಂಜೆ ಸಿಗು.
ಡ್ರಿಂಕ್ಸು ಗಿಂಕ್ಸು ಎಲ್ಲ ಏನು ಇಲ್ವಲ್ಲ ಸರ್.
ನಾನೆಲ್ಲಿ ಕೇಳಿದೆ? ನಾನು ಕೇಳಿದ್ನಾ?
ಅದು ನೀವು ಅದು ಅಂದ್ರಲ್ಲ, ಅದಕ್ಕೇ ಹೇಳಿತ್ತು.
ಅಂದ್ರೆ ಫ್ರೆಂಡ್ಸು ಅಂತ ಹೇಳಿ.
ಅದು ಅಂತಂದ್ರೆ ಅದು ಅಂತ. ಸತಿಪತಿ ಸುತ್ತಿನಲ್ಲಿ ಮೊದಲನೇ ಪ್ರಶ್ನೆ, ಮದುವೆಯಾದ ಹೊಸದ್ರಲ್ಲಿ ಯಾರ ಕಡೆಯವರು, ಅಂದರೆ ನಿಮ್ಮಿಬ್ಬರ ಕಡೆ, ನಿಮ್ಮಿಬ್ಬರಲ್ಲಿ ಯಾರ ಕಡೆಯವರು ಜಾಸ್ತಿ ಕರೀತಾ ಇದ್ದಿದ್ದು?
ಹಾಂ, ಹೇಳಿ ಅನುಷಾ. ಹಾಂ
ನಮ್ಮನೆ ಅಂದರೆ ಜಾಸ್ತಿ ಇಲ್ಲೇ ಇದ್ದೆ, ಅದಕ್ಕೋಸ್ಕರ ಇಲ್ಲಿ ಎಲ್ಲರೂ ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ, ಅದರಿಂದ ಎಲ್ಲರೂ ಬನ್ನಿ ನಮ್ಮನೆಗೆ ಅಂತ ತುಂಬ ಜನ ಕರೆದಿದ್ರು.
ಹಾಂ ಹಾಂ ಹ್ಞೂ ಏನಕ್ಕೆ ಕರಿತಿದ್ರು ಅದು ಹೇಳ್ಬೇಕು ತಾನೇ?
ಊಟಕ್ಕೆ
ಹಾಂ ಹ್ಞೂ ಎಷ್ಟು ಸರಿ ತಪ್ಸ್ಕೊಂಡಿದ್ದೀರಾ?
ಊಟಕ್ಕೆ ಕರೀತಾಯಿದ್ರು. ತುಂಬ ಸಲ ತಪ್ಪಿಸಿದ್ದೀನಿ.
ತಪ್ಪಿಸ್ಕೊಳ್ಳುವಾಗ ಏನೇನು ಕಾರಣ ಹೇಳಿ ತಪ್ಪಿಸ್ಕೊತಿದ್ರಿ?
ಕಾಲೇಜ್ ಇದೆ, ಟೆಸ್ಟ್ ಇದೆ, ಎಕ್ಸಾಮ್ಸ್ ಇದೆ ಅಂತ.
ಹಾಂ, ಓದ್ತಿದ್ರಿ ಇನ್ನೂ ಈಗಲೂ? ಚೈಲ್ಡ್ ಮ್ಯಾರೇಜಾ?
ಇಲ್ಲ,
ಓಕೆ ಪ್ರವೀಣ್.
ಸರ್ ನಮ್ಮ ಕಡೆ ಅಂದರೆ ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ದೊಡ್ಡದು ಫ್ಯಾಮಿಲಿ.
ದೊಡ್ಡದು. ಹ್ಞೂ
ಹ್ಞೂ ಹಂಗಾಗಿ ನಮ್ಮ ಕಡೆ ಇದೊಂದು ಸಂಪ್ರದಾಯ ಇದೆ, ಮದುವೆ ಆದಮೇಲೆ ಹೊಸ ಜೋಡಿಗಳನ್ನ ಊಟಕ್ಕೆ ಕರೆಯೋದು.
ಹೌದು.
ಹಾಗಾಗಿ ಎಲ್ಲರೂ ಸಹಿತ ಊಟಕ್ಕೆ ಕರೀತಿದ್ದಾರೆ.
ಹ್ಞೂ
ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಮುಗ್ದಿದೆ, ಇನ್ನೊಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಐತೆ ಊಟಕ್ಕೆ.
ಹ್ಞೂ ಹ್ಞೂ ಹಾಂ
ಅದನ್ನು ಈಗ ಕವರ್ ಮಾಡ್ಕೋಬೇಕೆಲ್ಲ ಅದನ್ನು. ಹಾಂ, ಇವರಿಂದಾಗಿ ಒಂದು ಅರ್ಧ ಬ್ಯಾಲೆನ್ಸ್ ಉಳಿದಿದ್ದಾವಲ್ಲ, ಅದನ್ನು ಈಗ ಕವರ್ ಮಾಡ್ಕೋಬೇಕು ರಜದಲ್ಲಿ ಎಲ್ಲನೂ.
ಹ್ಞೂ ಓ, ಈ ಬ್ಯಾಲೆನ್ಸ್ ಉಳಿದಿರೋವೆಲ್ಲ ಸಿಹಿ ಉಡ್ದವ್ರು ಅಲ್ವಾ? ಫಸ್ಟ್ ಹೋಗಿರೋದೆಲ್ಲ ಬಾಡ್ ಉಡ್ತವ್ರು.
ಇಲ್ಲ ಇಲ್ಲ ಸರ್, ನಮ್ಮ ಕಡೆ ಎಲ್ಲ ಮಟನ್ನೇ ಮಾಡೋದು.
ಎಲ್ಲ ನಮ್ಮ ಕಡೆ ಮಟನ್.
ಹಾಂ
ಇವರು ಅವಾಗ ರಜಾ ಹಾಕಿದ್ರಲ್ಲ, ಬಂದು ಇದು ರಜಾ ಇಲ್ಲ ಬಂದಿಲ್ಲ ಅಂತ ಕಾರಣ ಹೇಳ್ತಿದ್ರಲ್ಲ, ಹಂಗಾಗಿ ಈಗ ಅವನ್ನೆಲ್ಲ ಕವರ್ ಮಾಡ್ಕೋಬೇಕು ರಜದಲ್ಲಿ.
ಹ್ಞೂ ಈಗ ಹಾಂ ಹಾಂ ಅನುಷ ಮುಗೀತು ಎಲ್ಲ ಅಂತಂದರು.
ಎಲ್ಲ ಮುಗೀತು ಈಗ, ಅದಕ್ಕೆ ಈಗ ಹೋಗ್ತಾ ಇದೀವಿ ಎಲ್ಲರೂ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಮದುವೆಗೆ ಮುಂಚೆ ಅಪ್ಪ ಅಮ್ಮನಿಗೆ ಹೇಳ್ದೆ ಯಾರು ಎಲ್ಲಿಗೂ ಹೋಗ್ತಾ ಇರಲಿಲ್ಲ. ಮದುವೆಗೆ ಮುಂಚೆ ನಿಮಗೂ ಗೊತ್ತಾ ಅವರು?
ಎಂಗೇಜ್ಮೆಂಟ್ ಆಯ್ತಲ್ಲ.
ಮದುವೆಗೆ ಮುಂಚೆ ಹಂಗೆ ಆ ಥರ ಅರ್ಥದಲ್ಲಿ. ಓ, ಹಂಗೆ ಬಂದ್ರಾ? ಹಾಂ, ಓಕೆ, ಹೇಳವ ಅನುಷಾ.
ನಾನು ಜಾಸ್ತಿ ಎಲ್ಲೂ ಹೋಗ್ತಾ ಇರ್ಲಿಲ್ಲ.
ಹಾಂ
ಎಲ್ಲಾದರೂ ಹೋಗ್ಬೇಕು ಅಂದರೆ ಅಪ್ಪ ಅಮ್ಮನ ಯಾರನ್ನಾರು ಕರ್ಕೊಂಡು ಜೊತೆಗೆ ಹೋಗೋರು.
ಹ್ಞೂ ಹ್ಞೂ
ಫ್ರೆಂಡ್ಸ್ ಮನೆಗೆ ಹೋಗ್ಬೇಕಂದ್ರೆ ಪರ್ಮಿಷನ್ ಇರೋದು.
ಹಾಂ
ಇನ್ನು ಹೊರಗಡೆ ಟ್ರಿಪ್ಪೆಲ್ಲ ಹೋಗ್ಬೇಕಂದ್ರೆ ಕೇಳ್ಬಿಟ್ಟು ಪರ್ಮಿಷನ್ ತೊಗೊಂಡು ಹೋಗ್ತೀನಿ.
ಅಪ್ಪ ಅಮ್ಮನ ತಪ್ಪಿಸ್ಕೊಂಡು ಈ ಪಾಪ ಈ ಬಡಪಾಯಿನ ಮೀಟ್ ಮಾಡಕ್ಕೆ ಹೋಗ್ತಿರ್ಲ್ವಾ? ಹಾಂ,
ಅವ್ರನ್ನ ಕೇಳ್ಕೊಂಡೆ ಕೊಡ್ತಾರೆ ಪರ್ಮಿಷನ್, ಆ ಥರ ಏನೂ ರೂಲ್ಸ್ ಇಲ್ಲ.
ಆ ಥರ ಏನು? ಹಾಂ, ಕದ್ದೇನು ಹೋಗ್ಬೇಕಾಗಿರ್ಲಿಲ್ಲ ಅಲ್ವಾ?
ಹ್ಞೂ ಸರ್, ಅವಾಗೇನು ಕದ್ಮೆ ಇಟ್ಟು ಮಾಡೋ ಅವಶ್ಯಕತೆ ಇರ್ಲಿಲ್ವಲ್ಲ, ಪರ್ಮಿಷನ್ ಇತ್ತಲ್ಲ, ಹಂಗಾಗಿ ಯಾರು ಏನು ಕೇಳ್ತಿರ್ಲಿಲ್ಲ.
ಪ್ರವೀಣ್, ನೀವು ಹೇಳಿ. ಈಗ ನೀವು ಮದುವೆ ಮುಂಚೆ ಅಪ್ಪ ಅಮ್ಮನಿಗೆ ಹೇಳ್ದೆ ಎಲ್ಲೂ ಹೋಗ್ತಿರ್ಲಿಲ್ವಾ?
ಮದುವೆ ಮುಂಚೆ ಕಡಿಮೆ ಸರ್ ಹೋಗಿರೋದು, ಎಲ್ಲೂ ಹೋಗಿದ್ದಿಲ್ಲ, ಹೇಳ್ಬಿಟ್ಟೆ ಹೋಗಿವೆ.
ಕಡಿಮೆ, ಎಲ್ಲೂ ಹೋಗ್ತಿರ್ಲಿಲ್ಲ. ಓ ಡವ್ ಹೇಳಿ, ಏನು ಈಗ ಹೇಳಿದ್ರಲ್ಲ ಡವ್ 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 ಅಂತ, ಯಾವ ರೀತಿ ಡವ್ ಮಾಡ್ತಿದ್ರು, ಎಲ್ಲೆಲ್ಲಿಗೆ ಹೋಗ್ತಿದ್ರು, ಎಷ್ಟೊತ್ತಿಗೆ ಮನೆಗೆ ಬರ್ತಿದ್ರು?
ಲಸ್ಸಿ ಕೊಡ್ಸಕ್ಕೆ ಹೋಗ್ತಿದ್ದ ಅವಾಗವಾಗ ಇವ್ರ ಮಿಸ್ಸಸ್ಗೆ.
ಹಾಂ, ಯಾರಿಗೆ? ಅನುಷಂಗೆ.
ಹೌದು, ಸ್ನ್ಯಾಪ್ ಹಾಕ್ತಿದ್ರು ಅವಾಗ ಅವಾಗ, ಉರ್ಕೊಳ್ಳಿ ಅಂತ ತಂಗಿದಿರು.
ಹಾಂ ಹಾಂ,
ಅಷ್ಟು ಮಾತ್ರ ಗೊತ್ತು, ಮಿಕ್ಕಿದೆಲ್ಲ ಗೊತ್ತಿಲ್ಲ ಇನ್ನೂ ಏನೇನಿದೆ ಅಂತ.
ಮದುವೆ ಆದ ಅಲ್ಲಿವರೆಗೂ ಓಕೆ. ಮದುವೆಗಿಂತ ಮುಂಚೆ?
ಮದ್ವೆಗಿಂತ ಮುಂಚೆನೂ ಕರ್ಕೊಂಡು ಹೋಗ್ತಿದ್ದ, ಇವ್ರನ್ನೇ ಕರ್ಕೊಂಡು ಹೋಗ್ತಿದ್ನೇನೋ ಗೊತ್ತಿಲ್ಲ.
ಹಾಂ, ಅನುಷಾ ಬಂದ್ಮೇಲೆ ನಿಮ್ಮನ್ನ ಕರ್ಕೊ ಕರ್ಕೊಂಡು ಹೋಗೋದೇ ಬಿಟ್ಬಿಟ್ರು
ನಮ್ಮನ್ ಕರ್ಕೊಂಡು ಹೋಗೋದೇ ಇಲ್ಲ ಅವನು.
ಮುಂಚೆ?
ಮುಂಚೆನೂ ಅಷ್ಟೇ, ಅಷ್ಟೇ ಕಷ್ಟ, ಅವಾಗ ಕರ್ಕೊಂಡು ಹೋಗ್ತಿದ್ದ.
ಓಕೆ, ಇನ್ಯಾರಾದರೂ ಹೊಸ ಮಾಹಿತಿ ಏನಾದರೂ ಕೊಡ್ತೀರಾ? ದಯವಿಟ್ಟು ಕೊಡಿ. ಹಾಂ, ಕಂಡವ್ರ ಮನೆ ವಿಷಯ ಅಂದ್ರೆ ನಂಗೆ ತುಂಬ ಇಷ್ಟ. ಹಾಂ ಹಾಂ, ನಿಮ್ಮಿಬ್ಬರಲ್ಲಿ ಟ್ಯೂಬ್ ಲೈಟು ಯಾರು? ಅಂದರೆ ಏನಾದ್ರು ಕೇಳಿದ್ರೆ ಹಾಂ, ಬಂದೇ ಬಿಡ್ತಲ್ಲ. ಹಾಂ, ನಾನೇ ಟ್ಯೂಬ್ಲೈಟ್ ಆಗ್ಬಿಟ್ಟೆ ಈ ಪ್ರಶ್ನೆ ಕೇಳ್ಬಿಟ್ಟು. ಹಾಂ, ಓಕೆ. ಹಾಂ, ಹೇಳಿ ಶಶಿ.
ಅಂತಂದರೆ ಇವಳು ನಾವು ಹೇಳಿದ್ದು ಅಷ್ಟು ಬೇಗ ಕ್ಯಾಪ್ಚರ್ ಮಾಡ್ಕೊಳಲ್ಲ. ಸೊ ಸ್ವಲ್ಪ ಹೊತ್ತು ಎಷ್ಟೋ ಹೊತ್ತಾದ್ಮೇಲೆ ಓ ಅದು ಹಂಗ ಆ ಥರನಾ ಅನ್ನೋ ಥರ ಬರುತ್ತೆ.
ಓ ಹಾಂ,
ಸೊ ಇದು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಸ್ವಲ್ಪ ಟ್ಯೂಬ್ಲೈಟ್,
ಟ್ಯೂಬ್ಲೈಟ್ ಬೇಗ ಅರ್ಥ ಮಾಡ್ಕೊಳ್ಳಲ್ಲ.
ಬೇಗ ಅರ್ಥ ಮಾಡ್ಕೊಳಲ್ಲ, ಹೇಳಿದ ತಕ್ಷಣ ಅರ್ಥ ಮಾಡ್ಕೊಳಲ್ಲ.
ಹ್ಞೂ, ನೀವು ಪ್ರಪೋಸ್ ಮಾಡಿದ್ರಲ್ಲ ಅವಾಗ ಬೇಗ ಅರ್ಥ ಆಯ್ತಾ? ಲೇಟಾಗಿ ಅರ್ಥ ಆಯ್ತು?
ಅದು ಅದು ಸ್ವಲ್ಪ ಅದು ಅದಕ್ಕೋಸ್ಕರನೇ ಸರ್ ಮೂರು ವರ್ಷ ಆಗಿದ್ದು.
ಪಿಣ್ಕ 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 ಮೂರು ವರ್ಷ ಪಿಣ್ಕ ಪಿಣ್ಕ ಅಂತಿತ್ತ ಟ್ಯೂಬ್ಲೈಟು.
ಬೇಕಾ ಬೇಡವಾ, ಬೇಕಾ ಬೇಡವಾ,
ಹಾಂ, ಏ ಪವಿತ್ರ ಟ್ಯೂಬ್ಲೈಟ್.
ಸೇಮ್ ರೀಸನ್ನೇ ಸರ್.
ಹಾಂ
ಹೇಳಿ ಹೇಳಿರ್ತಾರೆ, ಅವ್ರು ಸ್ವಲ್ಪ ಡಿಲೇ ಯೋಚ್ ಅಡುಗೆ ಮನೇಲಿ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತೀನಿ, ಆಮೇಲೆ ಕರೆಕ್ಟಲ್ಲಿ ಅವ್ರು ಹೇಳಿದ್ದು ಅಂತ ಹಿಂಗೆ ಆಮೇಲೆ ಫ್ಲ್ಯಾಶ್ ಮಾಡ್ಕೊತೀನಿ, ಹಿಂಗೆ ಹೇಳಿದ ಹೌದು ಕರೆಕ್ಟ್ ಅಂತ ಅಂದ್ಬಿಟ್ಟು.
ಹಾಂ
ಏನೇ ಆದರೂ ಅಷ್ಟೇ, ಟಾಪಿಕ್ ಆದರೂ ಏನೇ ಏನೇ ಮಾತಾಡಿದ್ರು ಸ್ವಲ್ಪ ಲೇಟೆ, ಅದು ಟ್ಯೂಬ್ಲೈಟ್.
ಹಾಂ, ಒಂದು ದಿನ ಆಗ್ಬೋದಾ?
ಓಕೆ, ಎರಡು ದಿನ ಇಲ್ಲ, ಬೆಳಗ್ಗೆ ಹೇಳಿದ್ರೆ ಈವ್ನಿಂಗ್ ಯೋಚನೆ ಮಾಡಿ ಕರೆಕ್ಟ್ ಈವ್ನಿಂಗ್.
ಒಂದು ಎರಡು ದಿನ ಆಗ್ಬೋದಾ? ಈವ್ನಿಂಗ್ ಒಂದು ದಿನ. ಅಯ್ಯೋ, ಒಂದು ದಿನ ಬೇಕಾ ಒಂದು ಏನಾದರೂ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋಕ್ಕೆ?
ಓಕೆ,
ಸರ್ ಇಲ್ಲ, ಬೇಗ ಅರ್ಥ ಮಾಡ್ಕೋತಾರೆ ಅವರು.
ಕೆಲವೊಂದು ಅರ್ಥ ಆಗಿಲ್ಲ ಅಂದಾಗ ಹಂಗೆ ಸಣ್ಣ ಪುಟ್ಟವೆಲ್ಲ ಅವಾಗೇನೆ ರಿಪೀಟ್ ಹೇಳ್ಬಿಡ್ತೀನಿ ಏನಾದರೂ ಅರ್ಥ ಆಯಿತು ಅಂದರೆ.
ಸೀರಿಯಸ್ ವಿಚಾರಗಳು ಒಂದಿನ
ಹಾಂ
ಅವರು ರೋಬೋ ಕ್ಯಾಲ್ಕುಲೇಷನು, ಇವ್ರು ಬರೀ ಕ್ಯಾಲ್ಕುಲೇಷನ್ ಮಾಡ್ತಾರಲ್ಲ.
ಹಾಂ ಹಾಂ
ಸೊ ರೋಬೋ ಏನು ಮಾಡ್ತದೆ, ಅದು ಕೆಲಸ ಕರೆಕ್ಟಾಗಿ ಒಂದ್ಸಲಿ ಮಾಡಿಬಿಟ್ಟಿರ್ತದೆ.
ಹಾಂ
ಸೊ ಇವ್ರು ಕ್ಯಾಲ್ಕುಲೇಷನ್ ಮಾಡ್ತಾ ಇರ್ತಾರೆ.
ಓ,
ಅದು ಕ್ಯಾಲ್ಕುಲೇಟ್ ಮಾಡಿ ಹೇಳೋ ಅಷ್ಟರೊಳಗೆ ಅಷ್ಟು ಟೈಮ್ ಆಗಿರುತ್ತೆ.
ಮುಂದಿನ ಪ್ರಶ್ನೆಗೆ ಹೋಗೋಣ, ತಿರ್ಕೊಳ್ಳಿ. ನಿಮ್ಮಿಬ್ಬರಲ್ಲಿ ಯಾರು ಮದುವೆಗೆ ಮುಂಚೆ ಹೇ ನಾನು ಎಂತೆಂಥ ಪ್ರಪೋಸಲ್ ನೋಡಿದೆ ಗೊತ್ತಾ, ಎಂತೆಂಥ ಹುಡುಗಿರು ಬಂದಿದ್ರು ಗೊತ್ತಾ, ನೀವು ಪವಿತ್ರ ಏ ನನಗೆ ಎಂತೆಂಥ ಹುಡುಗರು ಬಂದಿದ್ರು ಗೊತ್ತಾ ಅಂತ ಇದನ್ನೇ ಹೇಳ್ಕೊಂಡು ಬಿಲ್ಡಪ್ ತೊಗೊಳೋದು ಯಾರು? ಪಂಚನೆ. ಶಬಾಷ್. ನೋಡು.
ಆ್ಯಕ್ಚುಲಿ ಲವ್ ಮಾಡೋ ಟೈಮಲ್ಲಿ ಏನೂ ಹೇಳ್ತಾ ಇರಲಿಲ್ಲ, ನೀನೇ ಪ್ರಪಂಚ ನೀನೇ ಎಲ್ಲ ಅಂತ ಹಂಗಿದ್ರು.
ಹ್ಞೂ ಹಾಂ, ಆಕಾಶ ಭೂಮಿ ನೀನೇ, ಪ್ರಪಂಚ ನೀನೇ.
ಮದುವೆ ಆದಮೇಲೆ ಸುಮಾರು ಸಲ ಹೇಳ್ಬಿಟ್ಟಿದ್ದಾರೆ, ನನಗೆ ಎಂತೆಂಥ ಆಫರ್ ಬಂದಿತ್ತು, ಎಂತೆಂಥ ಹುಡುಗಿದ್ದು, ನೀನು ಬ್ಲ್ಯಾಕ್ ಇದೆಯಾ ಹಂಗೆ ಹಿಂಗೆ ಅಂತ ಸುಮಾರು ರೇಗಿಸಿ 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 ಸುಮಾರು ಸಲ ಹೇಳ್ಬಿಟ್ಟಿದ್ದಾರೆ ಅವರು ಹಂಗಂತ.
ಹಾಂ ಹಾಂ,
ಹಾಗಾಗಿ ಅವ್ರದ್ದೇ ಚಾಯ್ಸು.
ಹಂಗಂದ್ರ ಎಷ್ಟು ಬಂದಿದ್ವಂತೆ
ಅದೆಲ್ಲ ಲ್ಯಾಪ್ಟಾಪಲ್ಲಿ ಸ್ಟೋರ್ ಆಗಿದೆ ಸರ್.
ಸುಮಾರು ಒಂದು ಏಳು ಹಾಂ ಈಗಲೂ ಮಡಿಕೊಂಡಿದ್ದಾರೆ ಫೋಟೋಸ್ಗಳನ್ನ, ಹಂಗೆ ಮಡಿಕೊಂಡಿದ್ದಾರೆ.
ಈಗಲೂ ಲ್ಯಾಪ್ಟಾಪಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾನೆ, ಅವಾಗ ಅವಾಗ ನೋಡ್ತಾ ಇರ್ತಾನೆ.
ನಿನ್ನ ಲ್ಯಾಪ್ಟಾಪ್? ಅವ್ರು ಯಾಕೆ ನೋಡಿದ್ರು?
ನಾವಿಬ್ರು ಕಾಲೇಜ್ ಫ್ರೆಂಡ್ಸ್ ಸರ್, ಒಟ್ಟಿಗೆ ಡಿಪ್ಲೊಮಾ ಮಾಡಿದ್ದು.
ಹಾಂ,
ಹಾಂ
ಸೊ ಹಾಗಾಗಿ ಸ್ವಲ್ಪ ಕೆಲವೊಂದು ವಿಚಾರಗಳು ಗೊತ್ತಿದೆ, ಇಲ್ಲಿ ಹೇಳೋಕ್ಕಾಗಲ್ಲ.
ಹಾಂ, ನೀವು ನೋಡಿದ್ರಾ ಲ್ಯಾಪ್ಟಾಪು?
ಮದುವೆ ಆದಮೇಲೆ ನೋಡಿದ್ದೆ, ಈಗಲೂ ಇದೆ,
ಹಾಂ, ತೋರಿಸ್ತಾ ಇರ್ತಾನೆ
ಈಗಲೂ ಇದೆ.
ಈಗಲೂ ಇದೆ.
ಅವಾಗವಾಗ.
ಒಂದ್ಸರಿ
ನಾನು ಒಂದ್ಸಲ ಕೇಳಿದ್ದೆ ಡಿಲೀಟ್ ಮಾಡಿ ಅಂದರೆ, ಇರಲಿ ಬಿಡು ಮೆಮೊರಿಗೆ ಇರುತ್ತೆ ಇವೆಲ್ಲ.
ಎರಡು ವರ್ಷ ಬೇಕು.
ಹೆಂಗ್ ಗೊತ್ತಾ ಸರ್, ಇಬ್ರು ಜಗಳ ಆಡ್ತಾರಲ್ಲ, ಅವಾಗ ಲ್ಯಾಪ್ಟಾಪ್ ಓಪನ್ ಮಾಡ್ಬಿಡ್ತಾನೆ, ನೋಡ್ತಾ ಇರ್ತಾನೆ.
ಹಾಂ ಹಾಂ, ಓಪನ್ ಮಾಡ್ಬಿಟ್ಟು. ಹಾಂ,
ಸ್ವಲ್ಪ ಝೂಮ್ ಹಾಕಿ ನೋಡ್ತಾ ಇರ್ತಾನೆ ಅವಾಗವಾಗ.
ಇವಳ ಬದಲು ನಿಂದಿದ್ದರೆ ಚೆನ್ನಾಗಿರ್ತಿತ್ತು.
ಅದು ಒಂದು ಸುಮ್ಮನೆ ತಮಾಷೆಗೋಸ್ಕರ ನಾವು ಇವ್ರಿಗೆ ಆ ಥರ ರೇಗಿಸ್ತೀವಿ ಹೊರತು ಮನ್ಸಾರೆ ಆ ಥರ ಏನು ಅಂದ್ಕೊಂಡಿರೋದಿಲ್ಲ.
ಏಯ್, ತಮಾಷೆಗೆ ಫೋಟೋ ಇಟ್ಕೊಂಡಿದ್ದಾರಲ್ಲ, ಎಷ್ಟು ಇಟ್ಕೊಂಡಿದ್ದಾರೆ?
ಒಂದು ಏಳೆಂಟು ಇರ್ಬೋದು, ಏಳೆಂಟಿದೆ.
ಅಯ್ಯಯ್ಯಪ್ಪ. ಹಾಂ, ಅದ್ರಲ್ಲಿ ಯಾರು ತುಂಬ ಚೆನ್ನಾಗಿದ್ದಾರೆ? ಹೆಸರು ಬೇಡ, ಹಂಗೆ ಹೇಳಿ.
ಯಾ ನರ್ಸಿಂಗ್ ನರ್ಸೇನೋ ಮಾಡ್ತಿದ್ಲು ಹುಡುಗಿ ಅಂತ ಒಂದ್ಸಲ ಹೇಳಿದ್ರು.
ಹಾಂ,
ಆ ಹುಡುಗಿ ಫೋಟೋ ಚೆನ್ನಾಗಿದೆ. ಆ ಹುಡುಗಿ ನಾನೇ ಎಷ್ಟೋ ಸಲ ಹೇಳಿದೆ, ಹುಡುಗಿ ಚೆನ್ನಾಗಿದ್ದಲ್ಲ ಮದುವೆ ಆಗ್ಬೋದಿತ್ತಲ್ವ ನೀವು ಅಂತ ಅಂದ್ಬಿಟ್ಟು ಹೇಳಿದೆ.
ಆ ಹುಡುಗಿ ಏನಾದರೂ ಎಪ್ಸೋ. ಹಾಂ,
ಏ ನಿನ್ನ ಮುಂದೆ ಅವೆಲ್ಲ ಏನು ಅಂತ ಒಂದ್ಸಲ ಚೆನ್ನಾಗಿದ್ದಾಗ ಹೇಳಿರ್ತಾರೆ, ಜಗಳ ಆದಾಗ ಆ ಹುಡುಗಿನೇ ಆಗ್ಬೋದಾಗಿತ್ತು ನಾನು ಅಂತ ಹಂಗೆ ಹೇಳಿರ್ತಾರೆ.
ಸರಿಯಾಗಿ ಕಿರ್ಚಿರೋಳು.
ಸತಿಪತಿ ಸುತ್ತಿನಲ್ಲಿ ನನ್ನ ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ನಿಮ್ಮಿಬ್ಬರಲ್ಲಿ ಯಾರಿಗೆ ಇಂಟರ್ನೆಟ್ ಖಾಲಿ ಆಗೋವರೆಗೂ ನಿದ್ದೆ ಬರಲ್ಲ? ಅಂದರೆ ಜಾಸ್ತಿ ಮೊಬೈಲ್ ನೋಡ್ತೀರಾ ಅಂತ. ತೋರಿಸ್ಕೊಳ್ಳಿ ಒಬ್ರಿಗೊಬ್ಬರು. ಅಲ್ಲ, ಒಬ್ರಿಗೊಬ್ರು ಏನು ತೋರಿಸಿದ್ರೆ ತೋರಿಸಿ. ಓಕೆ, ತಿರ್ಕೊಳ್ಳಿ. ಹೇಳಿ ಹೇಳಿ ತೃಪ್ತಿ, ನಿಮ್ಮಿಂದ.
ನಾನು ತುಂಬ ನೋಡ್ತೀನಿ ರಾತ್ರಿ ಹೊತ್ತು.
ಹ್ಞೂ
ನೋಡಿ ಒಂದು ಸ್ವಲ್ಪ ಹೊತ್ತು ಯೂಟ್ಯೂಬಲ್ಲಿ ರೀಲ್ಸ್ ಗೀಲ್ಸ್ ಎಲ್ಲ ನೋಡಿ, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ಆಮೇಲೆ ಮಲಗೋದು.
ಹಾಂ ಹಾಂ
ಸೊ ಇವರು ಅಷ್ಟೇ ಮೂವೀಸು ಎಲ್ಲ ನೋಡ್ತಾ ಇರ್ತಾರೆ, ತುಂಬ ನೋಡ್ತಾರೆ.
ಇವರು ಹಾಂ
ಸೊ ಟಯರ್ಡ್ ಆಗಿದ್ರೆ ಮಲಗಿಬಿಡ್ತಾರೆ. If not ಯೂಟ್ಯೂಬಲ್ಲೆಲ್ಲ ಸ್ವಲ್ಪ ಮೂವೀಸು ಅದು ಇದು ಎಲ್ಲ ನೋಡಿ ಆಮೇಲೆ ಮಲಗೋದು.
ಹ್ಞೂ ನೀವು ಅವರು ಅಂತ ತೋರಿಸಿದ್ರೆ ನಿಮ್ಮನ್ನು ನೀವು ತೋರಿಸ್ಕೊಂಡ್ರ?
ನಾನು ನನ್ನ ತೋರಿಸ್ಕೊಂಡೆ,
ನಿಮ್ಮನ್ನು ನೀವೇ ತೋರಿಸ್ಕೊಂಡ್ರಿ ಅದೇ. ಹಾಂ, ಓಕೆ, ನಿಮ್ಮದು ಹೇಳಿ, ನಾನು ಅವ್ರದ್ದು ಕೇಳ್ತೀನಿ ಆಮೇಲೆ. ಹಾಂ ಹ್ಞೂ
ನಂದು ಬ ಅದೇ ಬ ಏನು ಅಂದರೆ ಟಿ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ, ನ್ಯೂಸ್ ನೋಡ್ತಾ ಇರ್ತೀನಿ, ಟಿ ವಿ ನೋಡೋಕ್ಕಾಗಲ್ಲ.
ಹಾಂ
ಸೊ ಇನ್ ಬಿಟ್ವೀನ್ ಮೊಬೈಲ್ ಯಾವಾಗಲಾದ್ರೂ ಫ್ರೀ ಆದ ಕೆಲಸದಲ್ಲಿ ಮೂವಿ ನೋಡೋದು.
ಹಾಂ ಹ್ಞೂ
ಆಮೇಲೆ ಅಂದರೆ ಶಾರ್ಟ್ಸ್ ಅಷ್ಟೇ, ಫುಲ್ ಮೂವಿ ನೋಡೋಕ್ಕಾಗಲ್ಲ ಯಾಕಂದರೆ ಕೆಲಸದಲ್ಲಿ ಇರ್ತೀವಿ.
ಹಾಂ, ಶಾರ್ಟ್ಸು. ಓಕೆ.
ಸೊ ಅದಾದಮೇಲೆ ಅದೇ ನ್ಯೂಸ್ ನೋಡೋದು ಜಾಸ್ತಿ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ
ಯಾವುದಾದ್ರೂ ಸಾಂಗ್ ಹೊಸದು ಮೂವಿ ಬಂದರೆ ನೋಡ್ತಾ ಇರ್ತೀವಿ.
ಚಿತ್ರಮಂದಿರಕ್ಕೆ ಹೋಗಲ್ಲ ಸಿನಿಮಾ ನೋಡೋಕ್ಕೆ?
ಇಲ್ಲ ಇಲ್ಲ ಹೋಗ್ತೀವಿ, ಅದೆಲ್ಲ ಇದೆ, ಹೋಗ್ತೀವಿ ಯಾವಾಗಲಾದ್ರೂ.
ಹಾಂ ಹ್ಞೂ
ಈಗ ಆ್ಯಕ್ಚುಲಿ ಆರು ತಿಂಗಳಿಂದ ಆಗಿಲ್ಲ, ಮಕ್ಕಳು ಇದರಿಂದಾಗಿಂದ ಹೋಗೋಕ್ಕಾಗಿಲ್ಲ, ಯಾವಾಗಲೂ
ಹಾಂ, ಅದೇ ಅದನ್ನೇ ಕೇಳೋಣ ಅಂತ ಬಂದೆ.
ಬಿಟ್ಟು
ಈ
ಬಿಟ್ಟು
ಹೋಗೋಕ್ಕಾಗಲ್ಲ.
ಮಧ್ಯದಲ್ಲಿ ಮಕ್ಕಳು ಎದ್ದೇಳೋದು,
ಹೋಗೋಕ್ಕಾಗಿಲ್ಲ. ಆರು ತಿಂಗಳಲ್ಲ,
ಹಾಂ,
ನಿಮ್ಮಲ್ಲಿ
ಆಲ್ಮೋಸ್ಟ್ ಒಂದು ವರ್ಷನೇ
ಒಂದು
ಅದು
ಆಯಿತು, ಒಂದು ವರ್ಷದಿಂದ
ವರ್ಷದಿಂದ ಹೋಗೇ ಇಲ್ಲ.
ಒಂದಲ್ಲ ಎರಡು,
ಹೋಗೋಕ್ಕಾಗಿಲ್ಲ.
ಹಾಂ
ಅಯ್ಯೋಯ್ಯೋ, ಇನ್ ಕೈ ಅಂದರೆ ಅಲ್ಲೊಂದು ಕೈ, ಇಲ್ಲೊಂದು ಕೈ ಅಂದರೆ ಇಲ್ಲೊಂದು ಕೈ ಅಂತ ಆಗ್ತದೆ.
ಹಾಂ,
ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಕೆಲವು ಸಂದರ್ಭದಲ್ಲಿ ಸುಳ್ಳು ಹೇಳಿ ಆ ಸಂದರ್ಭದಿಂದ ಪಾರಾಗೋದು ಯಾರು? ತೋರಿಸ್ಕೊಳ್ಳಿ ಒಬ್ರಿಗೊಬ್ರು. ಓಕೆ, ತೃಪ್ತಿ ನಿಮ್ಮಿಂದಾನೇ ಬರ್ತೀನಿ.
ಅಣ್ಣ, ಒಂದೊಂದ್ಸತಿ ಏನೋ ನಾನು ಬೈತೀನಿ ಅಂತ ಅದು ಸ್ವಲ್ಪ ಮುಚ್ಚಿಡೋದು ಮಾಡೋದು, ಏನಾದರೂ ತಿನ್ಕೊಂಬಂದಿರ್ತಾರೆ, ನನಗೆ ತರಕ್ಕಾಗಿರಲ್ಲ.
ಹಾಂ
ನನ್ನ ಇವಾಗ ಬಾಣಂತನ ಟೈಮಲ್ಲೆಲ್ಲ ನಾನು ಬೈತೀನಿ, ನನ್ಗೆ ಹೇಳ್ದೆ ಇವಾಗ ತಿಂದಿದ್ದೀನಿ ಅಂತ ಹೇಳಿದ್ರೆ ನಾನು ಬೈತೀನಿ ಅಂದ್ಬಿಟ್ಟು ಹಾಗೆ ತಿನ್ಕೊಂಡು ಬರೋರು ಹೊರಗಡೆ ಇದ್ದ, ಹೇಳ್ತಾ ಇರ್ಲಿಲ್ಲ ನನಗೆ.
ಹಾಂ
ಆ ಥರ ಎಲ್ಲ ಸ್ವಲ್ಪ ಮಾಡ್ತಾರೆ.
ಹ್ಞೂ ಬಾಣಂತನ ಮಾಡ್ಕೋತಿದ್ದದ್ದು ಇವರ ನೀವ?
ನಾನು ಮಾಡ್ಕೊತಾ ಇದ್ದಿದ್ದು, ತಿಂತಾ ಇದ್ದಿದ್ದು ಅಂದ್ರೆ ನಾನು ಸ್ವಲ್ಪ ಫುಡ್ಡಿ, ಸೊ ತಿನ್ನೋದೆಲ್ಲ ಜಾಸ್ತಿ.
ಹಾಂ ಹಾಂ ಹ್ಞೂ ಓ
ಸೊ ಹಂಗಾಗಿ ನನಗೆ ಇವಾಗ ಆಸೆ ತೋರಿಸಿದ್ರೆ ನನಗೆ ನಾನು ಬೈತೀನಲ್ಲ ಆಮೇಲೆ, ನನ್ನ ಬಿಟ್ಟು ಯಾಕೆ ತಿಂದ್ರಿ ಅಂತ.
ಹಾಂ.
ಸೊ
ಬಟ್ ನನಗೊಂದು ಏನು ಗೊತ್ತಾ, ಭಾಳ ಇಷ್ಟ ಈ ಬಾಣಂತಿರಿಗೆ ಫುಡ್ ಕೊಡ್ತಾರಲ್ಲ, ಅದೆಲ್ಲ ಇಷ್ಟ ನನಗೆ. ಹ್ಞೂ, ತುಂಬ ಇಷ್ಟ ನನಗೆ. ಖಾರ ಖಾರ, ಮೆಣಸು ಮೆಣಸು. ಹ್ಞೂ ಹೌದು, ಯಾಕೆ ಆ ಮೆಣಸಿನ ಅನ್ನ ಎಲ್ಲ ಕೊಡ್ತಾರಲ್ಲ ಅದೆಲ್ಲ?
ಏನು ಕೊಡ್ತಾ ಇರ್ಲಿಲ್ಲ ಅಣ್ಣ, ಸಪ್ಪೆ ಊಟನೇ ಕೊಡ್ತಾ ಇದ್ದಿದ್ದು ಅಷ್ಟೇ. ಮೆಣಸಿನ ಅನ್ನ ಒಂದ್ ಬಿಟ್ರೆ ಇದು ನಮ್ ಸ್ವಲ್ಪ ಉಪ್ಪು ಹುಳಿ ಖಾರ ಎಲ್ಲ ತಿಂದ ಅಭ್ಯಾಸ ಅಲ್ಲ.
ಹಾಂ, ಅದೊಂದು. ಹ್ಞೂ, ನೀವು ಯಾವ ಸಂದರ್ಭದಲ್ಲಿ ಸುಳ್ಳು ಹೇಳಿ ಏನು ಮಯ ಆಗ್ತೀರಿ?
ನಮ್ಮದು ಸ್ಪೋರ್ಟ್ಸು ಅದಿದು.
ಹಾಂ
ಇವಳು ಬೇಡ, ಆಮೇಲೆ ಫ್ರೆಂಡ್ಸ್ ಅಲ್ಲಿ ಹೊರಗಡೆ ಹೋದರೆ ಬರೋದು ಬರ್ತದೆ ಲೇಟ್ ಆಗೋದು.
ಹ್ಞೂ
ಅದು ನಾನು ಅಲ್ಲಿ ಮ್ಯಾನೇಜ್ ಮಾಡ್ತೀನಿ ಸ್ಪೋರ್ಟ್ಸ್, ಕ್ರಿಕೆಟು ಆ ಥರ.
ಏನು ಸ್ಪೋರ್ಟ್ಸಲ್ಲಿ? ಹಾಂ ಹ್ಞೂ
ಇವಳು ಮನೆಗೆ ಬನ್ನಿ, ಮನೆ ಮಕ್ಕಳಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳೋದು. ಅದು
ಓ, ನಿಮ್ಗೆ ಅಪ್ಪ ಆಗಿದ್ದೀನಿ ಅಂತ ಗೊತ್ತೇ ಇಲ್ಲ
ಅದು ಆಡ್ಬೇಕಾದ್ರೆ ಅದು ಅಲ್ಲಿಗೆ ಹಂಗೆ ಇದಾಗ್ಬಿಡುತ್ತೆ.
ಅಲ್ವಾ? ಅದು ಕೆಲವು ಸರಿ ಮರ್ತ್ಬಿಡ್ತೇವೆ ನಾವು ಅಪ್ಪ ಆಗಿದ್ದೀವಿ.
ಅಲ್ಲ, ಅಲ್ಲಿ ಫ್ರೆಂಡ್ಸ್ ಮೀಟ್ ಮಾಡಕ್ಕೆ ಹೋಗ್ತೀನಿ, ಅವ್ರು ಅಂತಾರೆ ಏನು ಮಚ್ಚ ಒಂದು ದಿವಸ ಇರೋ ನಿಮ್ಮ ಫ್ರೆಂಡ್ಸ್ ಜೊತೆಗೆ, ಯಾವಾಗಲೂ ಫ್ಯಾಮಿಲಿ ಫ್ಯಾಮಿಲಿ ಅಂತ ಇರ್ತೀಯ, ಈ ಥರ ಶುರು ಆಗುತ್ತೆ.
ಹಾಂ ಹಾಂ ಹಾಂ
ಅವಾಗ ನಾವು ಅಲ್ಲೂ ಬಿಡೋಕ್ಕಾಗಲ್ಲ, ಇಲ್ಲಿ ಇದು ಮಾಡೋದು ಎಲ್ಲ ಆಗಿದೆ.
ಅವ್ರಿಗೆಲ್ಲ ಮದುವೆ ಆಗಿದೆಯಾ?
ಅಂದರೆ ಕೆಲವರು ಇದ್ದಾರೆ ದೊಡ್ಡವರು, ಮಕ್ಕಳೆಲ್ಲ
ಎಲ್ಲ ದೊಡ್ಡವರು, ಮಕ್ಕಳೆಲ್ಲ ದೊಡ್ಡವರಲ್ಲ.
ದೊಡ್ಡವರ? ಹೋ, ಹಂಗೆ.
ದೊಡ್ಡವರು ಇದ್ದಾರೆ.
ಹಾಂ, ಮೊಬೈಲ್ ವಿಷಯಕ್ಕೆ ನಿಮ್ಮಿಬ್ಬರಲ್ಲಿ ಜಗಳ ಆಡೋದು ಯಾರು?
ಯಾ ಶರೀರ ವಾಣಿ ಕೇಳಿಸ್ತಾ ಆ ಕಡೆಯಿಂದ ಪಠಾರ್ ಅಂತ ಹೇಳಿದ್ರಲ್ಲ ಹಿಂಗೆ
ನೋಡ್ತಾ ಇರ್ತೀವಲ್ಲ ಸರ್, ದಿನ ಬೆಳಕಲ್ರಿ, ಅದಕ್ಕೆ.
ಜಗಳಾಡ್ತಿರ್ತಾರ ಮೊಬೈಲ್ಗೆ. ಯಾವ ಥರ?
ಟೈಮ್ ಕೊಡಲ್ಲ, ಮೊಬೈಲ್ ನೋಡ್ಕೊಂಡು ಕೂತಿರ್ತಾನೆ, ಫ್ರೀಯಾಗಿ ಮಾತಾಡಲ್ಲ.
ಎಲ್ಲ ಗಂಡಸರು ಹಂಗೆ.
ಅಷ್ಟೇ.
ನಿಮ್ಮನೆಯವರು ಹಂಗೆ ಅಲ್ವಾ?
ನಮ್ಮನೆಯವ್ರು ಹಾಗೆ.
ಮತ್ತೆ ಇವರಾದ್ರೆ ಓಕೆ, ನಿಮ್ಮನೆಯವ್ರು ಮಾತ್ರ ಓಕೆ.
ಮತ್ತೆ ಅದಕ್ಕೆ.
ಓಕೆ, ಹೇಳಿ ಭವಾನಿ.
ಸರ್ ಆಕ್ಚುಲಿ ಏನಂದ್ರೆ ಇವರು ನಿದ್ದೆ ಮಾಡೋದಕ್ಕಿಂತ ಫೋನ್ ನೋಡೋದು ಜಾಸ್ತಿ. ಮಿಡ್ ನೈಟ್ ಒಂದು ತ್ರೀ ಓ ಕ್ಲಾಕ್ ಆದ್ರೂ ಫೋನ್ ನೋಡ್ತಿರ್ತಾರೆ. ಈ ಆನಿಮೇಷನ್ ಗೇಮ್ಸ್ ಕೂತ್ಕೊಂಡ್ರಂತೂ ಏನ್ ಹೇಳಿದ್ರು ಕೇಳಿಸ್ಕೊಳ್ಳೋದೇ.
ಹೊಸದಾಗಿ ಮದುವೆ ಆಗಿ ಮೊಬೈಲ್ ನೋಡ್ಕೊಂಡು
ಮೊಬೈಲ್ ಅಡಿಕ್ಟ್ ಅಂದ್ರೆ ಇವರೇನೆ.
ಅಡಿಕ್ಷನ್ ಅನ್ನೋದಿಲ್ಲ ಸರ್, ಅದು ಕೂತಿರ್ತೀವಿ, ಟೈಮ್ ಪಾಸ್ ಆಗಬೇಕಲ್ಲ.
ಹಾಂ
ಇವರೇನೋ ಕುಕ್ ಮಾಡ್ತಾರೆ, ನಾವೇನು ಮಾಡೋಣ?
ಹ್ಞೂ
ಅವ್ರ ತಲೆ ಕುಕ್ಕಂತೂ ಮಾಡೋಕ್ಕಾಗಲ್ಲ.
ಮೂರು ಗಂಟೆ ರಾತ್ರಿ ಏನು ಕುಕ್ ಮಾಡ್ತಿರ್ತಾರೆ?
ಅಲ್ಲ, ಅವ್ರು ಕುಕ್ಕಲ್ಲ ಆ ಟೈಮಲ್ಲಲ್ಲ ಸರ್. ಆ್ಯಕ್ಚುಲಿ ನಂದೇನಾಗುತ್ತೆ ಅಂತಂದರೆ, ನಾನು ಡಿಸೈನಿಂಗ್ ಫೀಲ್ಡ್ ಇರೋದ್ರಿಂದ ಚೂರು ಮೈಂಡು ನೈಟ್ ಟೈಮ್ ಕಾಮ್ ಇರುತ್ತೆ. ಡಿಸೈನಿಂಗ್ ವರ್ಕಿಗೆ ನಾನು ಅವಾಗ ಕೂರ್ತೀನಿ.
ಮೂರು ಗಂಟೆಲಿ ಹಾಂ
ಅಂದರೆ ನೈಟ್ ಕೂರ್ತೀನಿ, ಮೂರು ಗಂಟೆ ಐದು ಗಂಟೆ ತನಕನೂ ಮಾಡ್ತಾ ಇರ್ತೀನಿ.
ಬೆಳಗಿನ ಜಾವ ಐದು ಗಂಟೆವರೆಗೂ
ಅಂದರೆ ಸರ್, ನಾವು ಓದೋ ಟೈಮಿಂಗ್ಸಲ್ಲೂ ಹಂಗೇನೆ,
ಸಿಕ್ಸ್ ಓ ಕ್ಲಾಕ್ವರೆಗೂ ಮಾಡ್ತಿರ್ತಾರೆ.
ಹ್ಞೂ
ನೈಟ್ ಟೈಮ್ ಕೂತು ಓದಿದಾಗ ನಮಗೆ ಜಾಸ್ತಿ ಮೆಮೊರೈಸ್ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಅದೇ ಕ್ಯಾರಿ ಆನ್ ಆಗಿದೆ.
ಅಲ್ಲ, ಈಗ ನಿಮಗೆ ಮೊಮ್ಮಗನ ನೀವು ಎತ್ತಿ ಆಡಿಸೋದು ಯಾವಾಗ, ತೊಟ್ಲಕ್ಕೆ ಹೋಗೋದು ಯಾವಾಗ,
ಟೈಮ್ ತೊಗೊಂಡಿದ್ದಾರೆ ಸರ್.
ಎಲ್ಲಿವರೆಗೆ?
ಎರಡು ವರ್ಷ ಬೇಕಂತ ಅವ್ರು.
ಓಕೆ, ನಾನು ನಿಮ್ಗೆ ಎರಡು ವರ್ಷ
ಓಕೆ, ಅವ್ರ ಖುಷಿನೇ ನಮ್ಮ ಖುಷಿ ಅಲ್ವಾ?
ಹಂಗಂತ ಡಿಸೈಡ್ ಮಾಡ್ಬಿಟ್ರ? ನೀವೇ ನೀವೇ ಡಿಸೈಡ್ ಮಾಡ್ಬಿಟ್ರಾ?
ನಾನು ಡಿಸೈಡ್ ಮಾಡಿಲ್ಲ, ಅವ್ರ ಡಿಸೈಡ್ಗೆ ನಾನು ಅಗ್ರಿ ಮಾಡಿದ್ದೀನಿ.
ಹ್ಞೂ ಬೆಳಗ್ಗೆ ಐದು ಐದು ಗಂಟೆವರೆಗೂ ನೋಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಆಯಿತು, ನಿಮ್ಮಮ್ಮ ಹೇಳಿದ್ಮೇಲೆ ಮುಗೀತು. ನಿಮ್ಮಮ್ಮಂಗೆ ಓಕೆ ಆದರೆ ನಮಗೂ ಓಕೆ ಅಲ್ವಾ? ನಿಮ್ಮ ನಿಮ್ಗೆ ಏನು ಓಕೆ?
ಓಕೆ ಇಲ್ಲ ಸರ್, ಅಫ್ಕೋರ್ಸ್
ಹಾಂ
ಇಲ್ಲ ಸರ್, ಆ್ಯಕ್ಚುಲಿ ಅದಕ್ಕೋಸ್ಕರ ನಾನು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲ.
ಹ್ಞೂ
ನಾನು ಬೇಗ ಮಲಗ
ಏನು ಪ್ರಾಕ್ಟೀಸ್ ಮಾಡ್ಕೋತಿದ್ದೀರಾ?
ಮಲಗೋದನ್ನ ಬೇಗ ಮಲಗೋದು ಬೇಗ ಮಲಗೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ತಾ.
ಬೇಗ ಮಲಗೋದನ್ನ. ಹಾಂ, ಮುಂದಿನ ಪ್ರಶ್ನೆಗೆ ಹೋಗ್ಬರೋಣ. ಹ್ಞೂ ಏನೋ ನಿಮ್ಮಿಷ್ಟ. ಹ್ಞೂ ಓಕೆ, ನೈಸ್ ನೈಸ್ ಆಗಿ ಮಾತಾಡಿ. ನಿಮ್ಮಿಬ್ಬರಲ್ಲಿ ಐಸ್ ಇಡೋದು ಯಾರು ಜಾಸ್ತಿ?
ಸುಹಾಸ್.
<laughs> ಇಲ್ಲೂ ಅಶರೀರವಾಣಿ ಆಗಾಗ ಅಲ್ಲಿಂದ ಎಲ್ಲೋ ಮುಳಿತಾನೆ. ಓಕೆ, ಹೇಳಿ, ನಿಮ್ಮಿಂದಾನೇ ಬರ್ತೀನಿ.
ಇಲ್ಲ, ಅವನ್ನ ಎಲ್ಲರನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಎತ್ತಿದ ಕೈ ಅವನು, ಮೊದಲಿಂದನೂ ಅಷ್ಟೇ.
ಹೌದಾ? ಹೌದಾ, ಮೊದಲಿಂದ ನಂಗೆ.
ಸ್ಟಾರ್ಟಿಂಗಲ್ಲಿ ಮಮ್ಮಿ ಇದು ಬೇಡ ಮಮ್ಮಿ, ಮಮ್ಮಿ ಫಸ್ಟಿಗೆ ಹೇಳಿರ್ತಾನೆ ಮಮ್ಮಿ ಇದು ಬೇಡ ಬೇಡ ಅಂತ. ಲಾಸ್ಟಿಗೆ ಮತ್ತೆ ಮಮ್ಮಿ ಅದೇ ಬೇಕು ಮಮ್ಮಿ ಅಂತ ಮತ್ತೆ ಲಾಸ್ಟಿಗೆ ಫಸ್ಟ್ ಫಸ್ಟಿಂದ ಮತ್ತೆ ಅದೇ ಏನು ಬೇಡ ಅಂತ ಅನ್ಕೊಂಡಿರ್ತಾನೆ, ಮತ್ತೆ ಅದರಿಂದನೇ ನೈಸ್ ಮಾಡ್ಕೊಂಡು ಇದು ಮಾಡ್ತಾನೆ.
ಓಹೋ, ಈ ಥರ ಐಸ್ ನೈಸ್. ಓಕೆ ಭವಾನಿ, ನೀವು ಹೇಳಿ, ಯಾವ ಥರ ಐಸ್ ನೈಸ್?
ಅಂದರೆ ಅವ್ರದ್ದು ಮಾತಾಡೋದೇ ಹಂಗೆ ಸರ್.
ಹ್ಞೂ ಹಾಂ ಹ್ಞೂ
ಆ ಕ್ಲೈಂಟ್ಸೇ ನೋಡ್ತಿರ್ತೀನಲ್ಲ ಆ್ಯಕ್ಚುಲಿ, ಕ್ಲೈಂಟ್ಸ್ಗಳು ಅವ್ರದ್ದೇನು ರಿಕ್ವೈರ್ಮೆಂಟ್ಸ್ ಕೇಳ್ತಿರ್ತಾರೆ, ಬಟ್ ಇವ್ರು ಓಕೆ ಓಕೆ ಅಂತಾರೆ.
ಹ್ಞೂ
ಮತ್ತೆ ಇವ್ರದ್ದೇನು ರಿಕ್ವೈರ್ಮೆಂಟ್ಸ್ ಇರುತ್ತೆ ಆ ಕ್ಲೈಂಟ್ಸ್ದು ತೊಗೊಬಂದು ಹಂಗೆ ಮಾತಾಡಿಕೊಂಡು ಕ್ಲೈಂಟ್ಸ್ ಇವ್ರ ವೇಗೆ ಕರ್ಕೊಬಂತಾರೆ.
ಅದು ಇದು ಟ್ಯಾಲೆಂಟ್, ಪ್ರತಿಭೆ.
ಟ್ಯಾಲೆಂಟ್ ಟ್ಯಾಲೆಂಟ್ ಫುಲ್ಲು ಒಂಥರ ನೈಸಾಗಿ ಮಾತಾಡ್ತಾರೆ ಸರ್ ಎಲ್ಲರ ಜೊತೆನೂ.
ಹ್ಞೂ ಹ್ಞೂ ಕ್ಲೈಂಟ್ಸ್ ಬೇಡ.
ನನಗೂ ಹಂಗೆ ಸರ್, ಸ್ಟಾರ್ಟಿಂಗಿಂದಲೂ ಮಾತಾಡಿಕೊಂಡು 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 ಫುಲ್ ನೈಸ್ ಮಾಡಿಕೊಂಡು ಆ್ಯಕ್ಚುಲಿ ನನಗೆ ಬೇಡ ಬ್ರೇಕಪ್ ಮಾಡ್ಕೊಳ್ಳೋಣ ಅಂತಂದ್ರು ಏನಿರುತ್ತೆ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಕೊಡ್ತಾರೆ, ನೈಸಾಗಿ ಮಾತಾಡ್ತಾರೆ, ಕೂಲ್ ಮಾಡ್ತಾರೆ.
ಹಾಂ ಹಾಂ ಬ್ರೇಕಪ್ಪ.
ಆದರೆ ಸ್ಟಾರ್ಟಿಂಗ್ ನನಗೆ ಸ್ವಲ್ಪ ಏನಾದರೂ ಹೇಳಿದರೆ ಡೈರೆಕ್ಟಾಗಿ ಮಾತಾಡ್ಬಿಡೋರಾ, ಏನಪ್ಪ ಹುಡುಗ ಹಿಂಗೆ ಮಾತಾಡ್ಬಿಡುತ್ತಲ್ಲ, ಹೆಂಗೆ ನೋಡ್ಕೊಳುತ್ತೆ, ಮುಂಚೆ ನನಗೆ ಚೆನ್ನಾಗಿ ನೋಡ್ಕೋತಾರ, ಏನು ಕೇಳಿದ್ರು ಇಲ್ಲ ಇಲ್ಲ ಅಂತಾರಲ್ಲ ಅಂತ.
ಹಾಂ ಹ್ಞೂ ಹ್ಞೂ
ಬಟ್ ಸ್ಟಾರ್ಟಿಂಗ್ ಏನಿಲ್ಲ ಅಂತಿದ್ರು, ಇವಾಗೆಲ್ಲ ಮಾಡ್ಕೊಡ್ತಾರೆ.
ಹ್ಞೂ ಈಗ ಐಸು I ಹಾಂ.
ಈಗ ಐಸ, ಇವಾಗ ಐಸ.
ಯಾರ ಮೊಬೈಲಲ್ಲಿ ಯಾರು ಕಾಲ್ ಲಿಸ್ಟನ್ನು ಚೆಕ್ ಮಾಡೋ ಅಭ್ಯಾಸ ಇದೆ? ಓಕೆ, ಹೇಳಿ ರವಿ.
ಸರ್ ಆಲ್ಮೋಸ್ಟು ನನ್ನ ಮೊಬೈಲ್ ಜಾಸ್ತಿ ಚೆಕ್ ಮಾಡೋದು ಅವರೇನೆ, ಕಾಲಿಷ್ಟು ಆಗಿರ್ಬೋದು, ಹಾಗಾಗಿ ಅವರೇ ಜಾಸ್ತಿ ಚೆಕ್ ಮಾಡ್ತಾರೆ ಸರ್.
ಹಾಂ, ಹ್ಞೂ ಹ್ಞೂ ಕಾರಣ ಏನಂತೆ?
ಕಾರಣ ಅಂತಂದರೆ ಕೆಲವೊಂದೊಂದು ಸಲ ನಾನು ಮನೆದೇನೋ ಅಪ್ಡೇಟ್ಸ್ ಇದ್ದಾಗ ಕೆಲವೊಂದು ಮಕ್ಕಳ ವಿಚಾರ ಆಗಿರ್ಬೋದು, ಏನಾದ್ರು ನಾನು ಮರೆಯೋದು ಜಾಸ್ತಿ ಕೆಲವೊಂದು ವಿಚಾರ, ಆ ಒಂದು ಉದ್ದೇಶಕ್ಕೆ ಜಾಸ್ತಿ ಅವರು ಚೆಕ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ, ಅಷ್ಟೇನಾ?
ನಾನು ಹೇಳಿರಲ್ಲ, ಅವ್ರು ಇನ್ಫಾರ್ಮ್ ಮಾಡಿರಲ್ಲ ಅನ್ನೋದು, ಹಾಗಾಗಿ ಅವರು ಚೆಕ್ ಮಾಡೋದು ಜಾಸ್ತಿ.
ಹಾಂ, ಅಷ್ಟೇನಾ?
ಹೌದು ಸರ್, ಖಂಡಿತ ಅಷ್ಟೇ ಸರ್.
ಅಷ್ಟೇನಾ? ಓಕೆ, ನೀವು ಯಾಕೆ ಅವ್ರ ಫೋನ್ ಕಾಲ್ ಲಿಸ್ಟನ್ನು ಚೆಕ್ ಮಾಡ್ತೀರಾ ಹೇಳಿ?
ಮೇಯ್ನು ಫೋನ್ ಕಾಲ್ ಚೆಕ್ ಮಾಡೋದು ಒಂದೇ ಉದ್ದೇಶಕ್ಕೆ ಅಣ್ಣ.
ಹ್ಞೂ ಹ್ಞೂ
ಫೋನ್ ಯೂಸ್ ಮಾಡ್ತಾರೆ, ಬಟ್ ಆದರೆ ಯಾರಾದರೂ ಫೋನ್ ಮಾಡಿದರೆ ಫ್ಯಾಮಿಲಿ ಮೆಂಬರ್ಸ್ ಆಗಲಿ ಅಥವಾ ಏನಾದರೂ ಯಾವ್ದಾದ್ರು ಒಂದು ವಿಚಾರಕ್ಕೆ ಕಾಲ್ ಮಾಡಿದರೆ ನನಗೆ ಇನ್ಫಾರ್ಮ್ ಮಾಡಿರಲ್ಲ.
ಹ್ಞೂ
ಸೊ ಹಾಗಾಗಿ ಕೆಲವೊಂದ್ಸಲ ಇವರು ನನಗೆ ಇನ್ಫಾರ್ಮ್ ಮಾಡದೆ ಬೇರೆಯವ್ರು ನನಗೆ ಕಾಲ್ ಮಾಡಿ ನಾನು ಅವತ್ತೇ ಹೇಳಿದ್ದೆ ಯಾಕೆ ಹೇಳಿಲ್ವ ರವಿ ಅಂತ ಅಂದಾಗ ಆ ಟೈಮಲ್ಲಿ ಹೋಗಿ ಚೆಕ್ ಮಾಡಿರ್ತೀನಿ.
ಹ್ಞೂ
ಯಾಕೆ ಕೇಳಿದಾಗ ನಾನು ನೋಡೇ ಇಲ್ಲ, ನನಗೆ ಗೊತ್ತಿಲ್ಲ, ನನಗೆ ಫೋನೇ ಬಂದಿಲ್ಲ ಅಂತ
ಹಾಂ
ಅಂದರೆ ಸರ್ ವರ್ಕ್ ಪ್ರೆಷರಲ್ಲಿ ಮರ್ತಿರ್ತೀವಿ ಅಷ್ಟು,
ಹೇಳಿರ್ತಾರೆ.
ಹಾಂ, ಮರ್ತ್ಬಿಡಿ.
ಇನ್ನೇನಿಲ್ಲ, ಮನೆ
ಹೌದು.
ವರ್ಕ್ ಪ್ರೆಷರ್ ಅಂತ ಏನಿಲ್ಲ ಅಣ್ಣ, ಕೈಯಲ್ಲಿ
ಬರೋಸತಿ ವರ್ಕ್ ಪ್ರೆಷರಲ್ಲಿ ಮಾಡ್ತೀವಿ.
ಹ್ಞೂ ಹಾಂ
ಫೋನ್ ಇರುತ್ತೆ ಯಾವಾಗ್ಲೂ. ಡ್ಯಾನ್ಸ್ ಟೀಚರ್ ಆಗಿರೋದ್ರಿಂದ ಸಾಂಗ್ ನೋಡ್ತಾನೆ ಇರ್ತಾರೆ, ಕೈಯಲ್ಲಿ ಫೋನ್ ಇರುತ್ತೆ, ಬಟ್ ಹೇಳಿರಲ್ಲ ಅಷ್ಟೇ, ನನ್ನ ಹತ್ರ ಹೇಳೋದನ್ನ ಮರ್ತಿರ್ತಾರೆ.
ಹಾಂ
ಹಾಗಾಗಿ ನಾನು ಅವ್ರ ಫೋನ್ನ ಚೆಕ್ ಮಾಡಿ ನಾನು ಕಂಡು ಹಿಡ್ಕೋತೀನಿ, ಓ ಫೋನ್ ಮಾಡಿದ್ರು ಇವರು.
ಯಾಕೆ ರವಿ ಹೇಳಲ್ಲ?
ಅದೇ ಸರ್ ವರ್ಕ್ ಪ್ರೆಷರ್ ಅಂತ ಹೇಳಿದ್ನಲ್ಲ, ಅದೇ ಅದೇ ಉದ್ದೇಶಕ್ಕೋಸ್ಕರ ಅಷ್ಟೇ.
Work pressure, work pressure.
ಅಂದರೆ ಮನೆಯಿಂದ
ಹ್ಞೂ
ಹೌದೌದು ಅಣ್ಣ,
ವರ್ಕೆಲ್ಲ ಮುಗಿಸಿ ಆಚೆ ಬರೋದ್ರೊಳಗಡೆ ತುಂಬ ಕಾಲ್ಸ್ಗಳು ಬಂದಿರುತ್ತೆ, ಅದರಲ್ಲಿ ಇಂಥವ್ರು ಒಂದು ಪರ್ಟಿಕ್ಯುಲರ್ ಅನ್ನೋದು ಮರ್ತಿರ್ತೀವಿ, ಅದೊಂದು.
ಹಾಂ ಹಾಂ ಕರೆಕ್ಟ್, ಎಕ್ಸಾಕ್ಟ್ಲಿ. ಕೆಲವು ಸರಿ ಏನಾಗುತ್ತೆ, ಇದು ಸತ್ಯ ಹೇಳ್ತೀನಿ ಆಯಿತಾ, ನನಗೂ ಆಗಿದೆ ಇದು, ಸಾಮಾನ್ಯವಾಗಿ ಎಲ್ಲರಿಗೂ ಆಗುವಂಥದ್ದು.
ಹಾಂ ಸರ್,
ಏನಪ್ಪ ಅಂತಂದರೆ, ಒಂದು ಮಿಸ್ ಕಾಲ್ ಬಂದಿರುತ್ತೆ, ಸರಿ ಅದು ನೋಟ್ ಅವ್ನು ಮಾಡೋಣ ಅಂತ ಅಂದ್ಕೊಂಡಿರ್ತೀವಿ. ನೆಕ್ಸ್ಟ್ ಫೋನ್ ತೆಗೆದಾಗ ಅದ್ರ ಮೇಲೆ ಇನ್ನೊಂದು ಒಂದು ಐದು ಮಿಸ್ಡ್ ಕಾಲ್ ಬಂದ್ಬಿಟ್ಟಿರ್ತದೆ, ಇದು ಕೆಳಗಡೆ ಹೋಗ್ಬಿಟ್ಟಿರುತ್ತೆ.
ಹೌದು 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 ಹೌದು
ಯಾವುದು ಫಸ್ಟ್ ಕಾಣಿಸುತ್ತೋ ಅದನ್ನು ನೋಡಿ ನಾವು ಫಸ್ಟ್ ಅವ್ರಿಗೆ ಮಾಡ್ಬಿಟ್ಟು ಆಮೇಲೆ ಸುಮ್ಮನೆ ಆಗ್ಬಿಡುತ್ತೆ. ಕೆಲವು ಸರಿ ಆ ಥರನೂ
ಹಾಂ ಸರ್,
ಹೌದಣ್ಣ, ಅದೊಂದೇ ಉದ್ದೇಶಕ್ಕೇನೆ ಅವ್ರ ಫೋನ್ನ ಚೆಕ್ ಮಾಡ್ತೀನಿ.
ಆಕ್ಸಿಡೆಂಟಲ್ ಆಗಿ ಆಗುತ್ತೆ, ಆಗ್ಬೋದು. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ ಈಗ.
ಓಕೆ ಅಣ್ಣ.
ಓಕೆ, ಹ್ಞೂ ಒಬ್ರಿಗೊಬ್ರು ಜಾಸ್ತಿ ಮಿಸ್ ಮಾಡಿಕೊಂಡು ವಿಡಿಯೋ ಕಾಲ್ ಮಾಡೋದು ಯಾರು? ಮಿಸ್ ಮಾಡ್ಕೋತಿರ್ತೀರ, ವಿಡಿಯೋ ಕಾಲ್ ಮಾಡಬೇಕು ಅಂತ ಅನ್ಸುತ್ತೆ. ಯಾಕೆ ರವಿ ನೀವು ಮಿಸ್ ಮಾಡ್ಕೊಳ್ಳಲ್ವಾ?
ಸರ್ ಇಲ್ಲ ಅಂದರೆ ಆಲ್ಮೋಸ್ಟು ಜಾಸ್ತಿ ಏನು ಟೈಮ್ ಸಿಗುತ್ತೆ ಎಲ್ಲ ಸ್ಪೆಂಡ್ ಮಾಡ್ತೀವಿ.
ಹಾಂ,
ಆದಷ್ಟು ತುಂಬ ಹೊರಗಡೆ ಇದ್ದಾಗ ಕಾಲ್ಸ್ ಮಾಡಿ ಮಾತಾಡ್ತೀನಿ. ಅಂದರೆ ಮಾಡಿದ್ದೀನಿ ವೀಡಿಯೋ ಕಾಲ್ಸು, ಬಟ್ ಕಡಿಮೆ, ಅವ್ರಿಗಿಂತ ಕಡಿಮೆ.
ಹ್ಞೂ ತವ್ರ ಮನೆಯಲ್ಲಿ ಓ ದೂರನೇ ಇದೆ,
ಕೊಡಗು ಹತ್ರ
ಹಾಂ ಹಾಂ ಹಾಗಾಗಿ
ಓ ಹಂಗಾರೆ ವಿಡಿಯೋ ಕಾಲ್ ಮಾಡಲೇಬೇಕು. ಹ್ಞೂ, ಮಾಡಲ್ಲ ಯಾಕೆ ರವಿ?
ಆದರೂ ಮಾಡಲ್ಲ ಅಣ್ಣ.
ಮಾಡೋದಕ್ಕೆ ಮಾಡಿದ್ದೀನಿ ಸರ್, ಬಟ್ ಕಡಿಮೆ ಅಷ್ಟು, ಇವರಷ್ಟು ಜಾಸ್ತಿ ಮಾಡಿಲ್ಲ, ಬಟ್ ಕಡಿಮೆನೆ ಒಪ್ಕೋತಿದೆ.
ಹಾಂ ಹಾಂ, ಅನಿತೆಗೆ ಪ್ರೀತಿ ಜಾಸ್ತಿ ನಿಮಗೆ. ಹಾಂ, ಅಲ್ಲ ಅವಾಗ ನಾವು ಮಾತಾಡಿದ್ವಲ್ಲ ಪ್ರೆಷರ್ ಜಾಸ್ತಿ, ವರ್ಕ್ ಪ್ರೆಷರ್ ಅಂತ, ಹಂಗಾಗಿ ಮಾಡೋಕ್ಕೆ ಹೋಗಲ್ಲ.
ಪ್ರೀತಿ ವಿಷಯ ನಂಗೆ ಜಾಸ್ತಿ ಇದೆ ಸರ್. ಹೌದು, ಆ ರೀತಿಲಿ ನಾನು ವಿಡಿಯೋ ಕಾಲ್ ಕಡಿಮೆ ಸರ್.
ಹಾಂ ಅನಿತಾ, ನೀವು ಪ್ರೀತಿಯಿಂದ ಮಾಡ್ತೀರೋ ಚೆಕ್ ಮಾಡಕ್ಕೆ ಮಾಡ್ತೀರೋ?
ಅಣ್ಣ ಇಲ್ಲ ಅಣ್ಣ,
ಸೆಕೆಂಡ್ ಒನ್ ಇರ್ಬೇಕು ಸರ್.
ಹಾಗೇನಿಲ್ಲ ಅಣ್ಣ, ಕೆಲವೊಂದ್ಸಲ ಫೋನ್ ಮಾಡಲ್ಲ.
ಹ್ಞೂ
ಸೊ ಹಾಗಾಗಿ ನಾನು ಊರಿಗೆ ಹೋಗಿದ ತಕ್ಷಣ ಫೋನ್ ಊರಿಗೆ ತಲುಪಿದ್ದೀನಿ ಏನು, ಅಥವಾ ಇಲ್ಲಿ ಒಬ್ಬರೇ ಇರ್ತಾರಲ್ವಾ, ಹಾಗಾಗಿ ಏನು ಮಾಡ್ತಾ ಇದ್ದಾರೆ ಏನು ಅನ್ನೋದಕ್ಕೋಸ್ಕರ ಸಂಜೆ ಮನೆಗೆ ಬಂದಾಗ ಮಕ್ಳ ಜೊತೆ ಮಾತಾಡೋದಕ್ಕೆ, ಇವ್ರು ಅವ್ರ ಜೊತೆ ಮಕ್ಳ ಜೊತೆ ಮಾತಾಡಲಿ ಅನ್ನೋದಕ್ಕೋಸ್ಕರ ಮಾಡ್ತೀನಿ.
ಹಾಂ ಹ್ಞೂ ಹ್ಞೂ ಆ ಥರ ಯೋಚನೆ ಮಾಡಿ ನೀವು ವಿಡಿಯೋ ಕಾಲ್ ಮಾಡ್ತೀರಾ.
ಹೌದು.
ಓಕೆ, ಇಷ್ಟು ದಿನದಲ್ಲಿ ಯಾವ್ದು ಯಾವತ್ತಾದರೂ ಡೌಟ್ ಬಂದು ವಿಡಿಯೋ ಕಾಲ್ ಮಾಡಬೇಕು ಅಂತ ಅನಿಸಿದೆ ಯಾವತ್ತಾದರೂ?
ಇಲ್ಲ ಅಣ್ಣ, ಯಾವತ್ತೂ ಅನ್ಸಿಲ್ಲ
ಇಲ್ಲ. ಓಕೆ ಓಕೆ, ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ, ಮುಂದಿನ ಪ್ರಶ್ನೆಗೆ ಹೋಗೋಣ.
ಅಣ್ಣ.
ಮನೆ ಆಚೆ ಏನೇ ಸೌಂಡ್ ಬಂದರೂ ಫಸ್ಟ್ ಆಚೆ ಹೋಗಿ ನೋಡೋದು ಯಾರು?
ರವಿ, ನೀವು ಯಾ ಏನಂತ ಹೋಗ್ತೀರಾ?
ಅಲ್ಲ ಸರ್, ಅಂದರೆ ಸೌಂಡ್ ಅಂದರೆ ಏನಕ್ಕೆ ಅಂದರೆ ತುಂಬ ಒಂದು ಸಲ ಆದರೆ ಓಕೆ, ಏನೋ ನೆಗ್ಲೆಕ್ಟ್ ಮಾಡ್ಬೋದು. ತುಂಬ ಸೌಂಡ್ ಬಂದಾಗ ಏನು ಏನಿದೆ, ಯಾರು ಬಂದಿದ್ದಾರೆ ಆಚೆ, ಇಲ್ಲ ನನ್ನ ಫ್ರೆಂಡ್ಸ್ ಯಾರಾದರೂ ಬಂದಿದ್ದಾರಾ ಅಂತ ನೋಡೋದು ಹೋಗ್ತೀನಿ.
ಹ್ಞೂ
ಇಲ್ಲ ಪಾರ್ಕಿಂಗ್ ಏನಾರು ನೀಟಾಗಿ ಆಗಿದೆ ಅಂತ ನೋಡೋದಕ್ಕೆ ಆಚೆ ಹೋಗ್ತೀನಿ.
ಓಕೆ. ಅಕ್ಕಪಕ್ಕದವ್ರಿಗೆ ಏನಾದ್ರು ತೊಂದರೆ ಆಗಿದೆಯಾ?
ಏನಾದ್ರು ತೊಂದರೆ ಆಗಿದೆ ಸೌಂಡ್ ಏನಾದ್ರು ಬಂದಾಗ ಚೆಕ್ ಮಾಡಿ.
ಎದುರುಗಡೆ ಮನೆಯವ್ರಿಗೆ ಏನಾದ್ರು ತೊಂದರೆ ಆಗಿದೆಯಾ ಅಂತ?
ಇಲ್ಲ, ಎದುರು ಮನೆದೇ ನೋಡಲ್ಲ, ಅಂದರೆ ಸೌಂಡ್ ಬಂದಾಗ ನಮ್ಮ ಪಾರ್ಕಿಂಗ್ ಏನಾರು ಆಗಿದೆಯಾ, ಇಲ್ಲ ನಾ ಯಾರೋ ಕೆಳಗಡೆ ಬಂದಿದ್ದಾರಾ ರೋಡಲ್ಲಿ, ಸೊ ನಮ್ಮ ವೆಹಿಕಲ್ ಏನಾರು ಮಧ್ಯದಲ್ಲಿ ನಿಂತಿದೆಯಾ ಅಂತ ಚೆಕ್.
ಹಾಂ, ಇಲ್ಲ. ಹ್ಞೂ ಹಾಂ, ಅಲ್ಲ, ಸೌಂಡ್ ಯಾರ ಮನೆಯಿಂದ ಬಂತು ಅಂತ ನಮ್ಗೆ ನಮ್ಗೇನು ಗೊತ್ತಾಗುತ್ತೆ?
ಅದು ಅದು ನೋಡೋಕ್ಕೆ ಆಚೆ ಹೋಗ್ತೀನಿ ಸರ್, ನೋಡೋಕ್ಕೆ ಆಚೆ ಹೋಗ್ತೀನಿ.
ಆ ಅದಕ್ಕೆ ಕೇಳಿದ್ದು. ಹ್ಞೂ.